Friends, welcome back to my YouTube channel. ನಾನಿವತ್ತು ಸ್ಕಿನ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋಸ್ ನ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಜಾಸ್ತಿಯಾಗಿ ಪಿಂಪಲ್ಸ್ ಇರ್ಬೋದು, ಓಪನ್ ಪೋರ್ಸ್ ಇರ್ಬೋದು, ಹಾಗೇನೆ ಯಾರ್ದೆಲ್ಲ ಆಯಿಲಿ ಸ್ಕಿನ್ ಇದೆ ಅವ್ರಿಗೆ ಈ ವಿಡಿಯೋಸ್ ಖಂಡಿತವಾಗಿ ಯೂಸ್ ಆಗ್ತದೆ. ಆ, ನಾನು ಕೂಡ ಒಂದು ಪ್ರಾಡಕ್ಟ್ ನ ಯೂಸ್ ಮಾಡಿದ್ದೇನೆ, ಅದರಿಂದ ನಂಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅದಕ್ಕೋಸ್ಕರ ನಿಮ್ಗೂ ಕೂಡ ಇದನ್ನು ತಿಳಿಸಿಕೊಡುವ ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನಾನು ನಾನು ಯೂಸ್ ಮಾಡಿದ ಪ್ರಾಡಕ್ಟ್ ಬಂದು ಆ MODICARE ಅವರದ್ದು ಫೇಸ್ ಪ್ಯಾಕ್ ಇದು. Fruit of the earth ಅನ್ನೋ ಫೇಸ್ ಪ್ಯಾಕ್ ಅನ್ನ ನಾನು ಆಲ್ಮೋಸ್ಟ್ ಒಂದು ವರ್ಷದಿಂದ ಬಳಸಿದ್ದೇನೆ. ನಂಗೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅದಕ್ಕೋಸ್ಕರ ನಿಮ್ಗೂ ಕೂಡ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ನಾನು ಫಸ್ಟ್ ಗೆ ನಾವು ನೋಡೋದಿದ್ರೆ ಈ ಪ್ರಾಡಕ್ಟ್ ಅಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ ಅನ್ನ ಯೂಸ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಿಮ್ಗೆ ಫಸ್ಟ್ ಗೆ ನಾನು ತಿಳಿಸಿಕೊಡ್ತೇನೆ. ಆ ಮೊದ್ಲಿಗೆ ಹೇಳುದಿದ್ರೆ ಇದರಲ್ಲಿ ನೀಮ್, ನೀಮ್ ಗೊತ್ತಲ್ಲ ನಿಮ್ಗೆ, ಬೇವು, ಆ ಬೇವು ಯೂಸ್ ಮಾಡಿದ್ದಾರೆ. ಈ ಬೇವು ನಮ್ಗೆ ನಮ್ಮ ಸ್ಕಿನ್ಗೆ ಯಾವ ರೀತಿಯ ರಿಸಲ್ಟ್ ಅನ್ನ ಕೊಡ್ತದೆ ಅನ್ನುವಂಥದ್ದನ್ನ ನಿಮ್ಗೆ ನಾನು ತಿಳಿಸಿಕೊಡ್ತೇನೆ. ಬೇವು ಅನ್ನೋದು ಆಂಟಿಸೆಪ್ಟಿಕ್, ಆ ಅಂದ್ರೆ ಸ್ಕಿನ್ಗೆ ಸಂಬಂಧಪಟ್ಟ ಏನೇ ಟಾಕ್ಸಿನ್ಸ್ ಇರ್ಬೋದು, ಆ ಅದನ್ನ ಇದು ಕಂಟ್ರೋಲ್ ಮಾಡ್ತದೆ. ಆಂಟಿಸೆಪ್ಟಿಕ್ ಗುಣ ಇದೆ ಅದಕ್ಕೆ ಬೇವಿಗೆ. ಸೊ ಇನ್ನೊಂದು ಪ್ರಾಡಕ್ಟ್ ಏನ್ ಯೂಸ್ ಮಾಡಿದಾರೆ ಅಂದ್ರೆ ರೋಸ್ ಮೇರಿ. ಈ ರೋಸ್ ಮೇರಿ ಏನ್ ಮಾಡ್ತದೆ ಅಂದ್ರೆ ನಮ್ಮ ಆಯಿಲ್ ಅಲ್ಲಿ, ನಮ್ಮ ಸ್ಕಿನ್ ಅಲ್ಲಿ ಏನೋ ಆಯಿಲ್ ಸ್ರವಿಸ್ತದಲ್ಲ ಅದನ್ನ ಕಂಟ್ರೋಲ್ ಮಾಡ್ತದೆ ಇದು ಆ ರೋಸ್ ಮೇರಿ. ಇನ್ನೊಂದು ಬ್ರಾಹ್ಮಿ, ಬ್ರಾಹ್ಮಿ ಗೊತ್ತಲ್ಲ ನಿಮ್ಗೆ, ಈ ಬ್ರಾಹ್ಮಿ ಆ, ಎಲೆಯನ್ನು ಕೂಡ ಇದಕ್ಕೆ ಯೂಸ್ ಮಾಡಿದ್ದಾರೆ. ಇದು ನಮಗೆ ಏನ್ ಮಾಡ್ತದೆ ಅಂದ್ರೆ ನಮ್ಮ ಸ್ಕಿನ್ ಅನ್ನ ರಿಪೇರ್ ಮಾಡ್ತದೆ. ಆ, ಇನ್ನೊಂದು ಪ್ರಾಡಕ್ಟ್ ನಾವು ನೋಡಿದ್ರೆ ಕ್ಲೇ, ಕ್ಲೇ ಅಂದ್ರೆ ಜೇಡಿ ಮಣ್ಣು, ನ್ಯಾಚುರಲ್ ಆಗಿ ಸಿಗುವ ಜೇಡಿ ಮಣ್ಣನ್ನ ಈ ಪ್ರಾಡಕ್ಟ್ ಅಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಇದು ಏ ಜೇಡಿ ಮಣ್ಣು ಹೇಗೆ ನಮ್ಮ ಸ್ಕಿನ್ಗೆ ಆ ಯೂಸ್ ಆಗ್ತದೆ ಅನ್ನೋ ಅನ್ನೋದನ್ನ ನಾನು ನಿಮ್ಗೆ ನಾನು ತಿಳಿಸಿಕೊಡ್ತೇನೆ. ಇದು ಜೇಡಿ ಮಣ್ಣು ಏನ್ ಮಾಡ್ತದೆ ಅಂದ್ರೆ ನಮ್ಮ ಓಪನ್ ಪೋರ್ಸ್ ಇರ್ಬೋದು, ಈಗ ರಂಧ್ರಗಳಿರ್ಬೋದು ಮುಖದಲ್ಲಿ, ಅದನ್ನ ಬಿಗಿಗೊಳಿಸ್ತದೆ. ಬಿಗಿಗೊಳಿಸಿ ಸ್ಕಿನ್ ಅನ್ನ ಟೈಟ್ ಮಾಡ್ತದೆ. ಆ ಈ ಇಷ್ಟೆಲ್ಲ ಪ್ರಾಡಕ್ಟ್ ನ ಯೂಸ್ ಮಾಡ್ಕೊಂಡು, ನ್ಯಾಚುರಲ್ ಇಂಗ್ರೀಡಿಯೆಂಟ್ ಅನ್ನ ಯೂಸ್ ಮಾಡ್ಕೊಂಡು ಈ ಪ್ರಾಡಕ್ಟ್ ಅನ್ನ ಮಾಡಿದ್ದಾರೆ. ಆ ಅದ್ರಲ್ಲಿ ಇದ್ರಲ್ಲೇ ಮೆನ್ಷನ್ ಮಾಡಿದ್ದಾರೆ ಏನೆಲ್ಲ ಮಾಡಿದ್ದಾರೆ, ಪ್ರಾಡಕ್ಟ್ ನ ಯೂಸ್ ಮಾಡಿದ್ದಾರೆ ಅನ್ನುವಂಥದ್ದು ಇದ್ರಲ್ಲೇ ಇದರ ಹಿಂದ್ಗಡೆ ಮೆನ್ಷನ್ ಮಾಡಿದ್ದಾರೆ ಫೇಸ್ ಪ್ಯಾಕ್ ಅಲ್ಲಿ. ಆ ಈಗ ನೋಡಿ, ನೀಮು, ಕ್ಲೇ ಇದನ್ನೆಲ್ಲ ಯೂಸ್ ಮಾಡಿದ್ದಾರೆ ಅನ್ನುವಂಥದ್ದು. ಇದು ಈ ಪ್ರಾಡಕ್ಟ್ ಹೇಗೆ ಕೆಲಸ ಮಾಡ್ತದೆ ಅನ್ನುವಂಥದ್ದು ಅನ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಮ್ಮ ಸ್ಕಿನ್ ಅನ್ನ ರಿಪೇರಿ ಮಾಡ್ತದೆ, ಹಾಗೇನೆ ಜಾಸ್ತಿಯಾಗಿ ಪಿಂಪಲ್ಸ್ ಇದ್ದದನ್ನ ಪಿಂಪಲ್ಸ್ ಅನ್ನ ಕಂಟ್ರೋಲ್ ಮಾಡಿ ಆ ನಮ್ಮ ಸ್ಕಿನ್ ಅನ್ನ ಟೈಟ್ ಮಾಡಿ ಕಾಂತಿಯುತವಾಗಿ ಮಾಡ್ತದೆ ಈ ಈ ಪ್ರಾಡಕ್ಟ್.
ಸೊ ನನಗೆ ಇದರಿಂದ ಯೂಸ್ ಆಗಿದೆ, ಅದಕ್ಕೋಸ್ಕರ ನಿಮ್ಗೆ ಕೂಡ ಈ ವಿಡಿಯೋಸ್ ನ ಮಾಡಿ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಈಗ Fruit of the Earth face pack ಅನ್ನ ನಮ್ಮ ಫೇಸ್ಗೆ ಯಾವ ತರ ಅಪ್ಲೈ ಮಾಡೋದು ಅನ್ನೋದನ್ನ ತಿಳಿಸಿ ಕೊಡ್ತೇನೆ. ಮೊದ್ಲಿಗೆ ನಮ್ಮ ಫೇಸ್ ಅನ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದ ನಂತರ ಒಂದ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಂಡು ನಮ್ಮ ಫೇಸ್ ಡ್ರೈ ಆಗಿರ್ಬೇಕು. ನಾನು ಫೇಸ್ ಅನ್ನ ಒರೆಸ್ಕೊಂಡಿದ್ದೇನೆ, ವಾಶ್ ಮಾಡಿ ಒರೆಸ್ಕೊಂಡಿದ್ದೇನೆ. ಆ ಈಗ ನಾನು ಈ ಫೇಸ್ ಪ್ಯಾಕ್ ಅನ್ನ ಅಪ್ಲೈ ಮಾಡ್ತೇನೆ. ಯಾವ ತರ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೇನೆ, ಬನ್ನಿ. ನಮ್ಮ ಫೇಸ್ಗೆ ಇದನ್ನ ಲೈಟ್ ಆಗಿ ಅಪ್ಲೈ ಮಾಡ್ಬೇಕು. ಈ ತರ ಫುಲ್ ಫೇಸ್ ಫೇಸ್ಗೆ ಅಪ್ಲೈ ಮಾಡಬೇಕು. ಫೇಸ್ ಹಾಗೂ ನೆಕ್ಗೆ ಅಪ್ಲೈ ಮಾಡ್ಬೇಕು. ಈಗ ನಾನು ಇಲ್ಲಿ ನೆಕ್ಕಿಗೆ ಅಪ್ಲೈ ಮಾಡ್ತಾ ಇಲ್ಲ. ನೀವು ಯೂಸ್ ಮಾಡುವಾಗ ಇದನ್ನ ಫುಲ್ ಫೇಸ್ಗೆ ಮತ್ತೆ ನೆಕ್ಕಿಗೆ ಅಪ್ಲೈ ಮಾಡಿ. ಲೈಟ್ ಆಗಿ ಈ ತರ ಅಪ್ಲೈ ಮಾಡಬೇಕು ಫುಲ್. ಅದೇ ಈ ತರ ಅಪ್ಲೈ ಮಾಡ್ಬೇಕು. ಓಕೆ ಫ್ರೆಂಡ್ಸ್, ಈಗ ನಾವು ಫೇಸ್ ಪ್ಯಾಕ್ ಅನ್ನ ನನ್ನ ಮುಖಕ್ಕೆ ನಾನು ಅಪ್ಲೈ ಮಾಡ್ಕೊಂಡಿದ್ದೇನೆ. ಇದನ್ನ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನಾವು ಹಾಗೇನೆ ಬಿಟ್ಟು ಡ್ರೈ ಆಗ್ಬೇಕು. ಆ ನಂತರ ನಮ್ಮ ಫೇಸ್ ಅನ್ನ ವಾಶ್ ಮಾಡ್ಕೋಬೇಕು. ಈಗ ಕೆಲವರಿಗೆ ಜಾಸ್ತಿ ಪಿಂಪಲ್ಸ್ ಇದ್ದವರು ಇದನ್ನ ನೈಟ್ ಅಪ್ಲೈ ಮಾಡ್ಕೊಂಡು, ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಇಡೀ ನೈಟ್ ಹಾಗೇನೆ ಬಿಡ್ಬೇಕು. ಬೆಳಗ್ಗೆ ಫೇಸ್ ಅನ್ನ ವಾಶ್ ಮಾಡ್ಕೋಬೇಕು. ಇದರಿಂದ ಒಳ್ಳೆ ರಿಸಲ್ಟ್ ಸಿಗ್ತದೆ ನಿಮ್ಗೆ. ಸೊ ಹೀಗೆ ಮಾಡ್ಕೊಂಡು ಬಂದ್ರೆ ನಿಜವಾಗಿಯೂ ಖಂಡಿತವಾಗಿಯೂ ಇದರಿಂದ ಒಳ್ಳೆ ರಿಸಲ್ಟ್ ನಿಮ್ಗೆ ಸಿಗ್ತದೆ. ನೀವು ಕೂಡ ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಫೇಸ್ ಪ್ಯಾಕ್ ಅನ್ನ ಅಪ್ಲೈ ಮಾಡ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಈಗ ನಾನು ಫೇಸ್ ಅನ್ನ ವಾಶ್ ಮಾಡ್ಕೊಂಡಿದ್ದೇನೆ. ಆ ನನಗೆ ಒಳ್ಳೆ ರಿಸಲ್ಟ್ ಇದರಿಂದ ಸಿಕ್ಕಿದೆ. ಸೊ ಅದಕ್ಕೆ ನಾನು ಈ ಪ್ರಾಡಕ್ಟ್ ನ ಆಲ್ಮೋಸ್ಟ್ ಒಂದು ವರ್ಷದಿಂದ ಯೂಸ್ ಮಾಡಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಆ ಯಾರಿಗೆಲ್ಲ ಜಾಸ್ತಿಯಾಗಿ ಪಿಂಪಲ್ಸ್ ತೊಂದರೆ ಇದೆ, ಓಪನ್ ಪೋರ್ಸ್ ಇದೆ, ಹಾಗೇನೆ ಆಯಿಲಿ ಸ್ಕಿನ್ ಯಾರ್ದೆಲ್ಲ ಇದೆ, ದಯವಿಟ್ಟು ಇದನ್ನ ಯೂಸ್ ಮಾಡಿ ಒಂದ್ಸಲ ನೋಡಿ ನೀವು, ನಿಮ್ಗೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಗ್ತದೆ. ಆ ನನ್ಗೆ ಕೂಡ ಇದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಆ ಇನ್ನೊಂದು ವಿಷಯ ಅಂದ್ರೆ ಮೆನ್ ಹಾಗೂ ವುಮನ್ ಇಬ್ರು ಕೂಡ ಈ ಪ್ರಾಡಕ್ಟ್ ನ ಯೂಸ್ ಮಾಡ್ಬೋದು, ಆ ಏನ್ ತೊಂದ್ರೆ ಇಲ್ಲ. ಸೊ ಅಂದ್ರೆ ಜಾಸ್ತಿ ಪಿಂಪಲ್ಸ್ ಇದ್ದವರು ಆ ಇದನ್ನ ಫುಲ್ ನೈಟ್ ಅಪ್ಲೈ ಮಾಡ್ಕೊಂಡು ಇಡೀ ರಾತ್ರಿ ಬಿಟ್ಟು ಬೆಳಗ್ಗೆ ಮುಖನ ವಾಶ್ ಮಾಡ್ಕೊಂಡ್ರೆ ಬೇಗ ರಿಸಲ್ಟ್ ಸಿಗ್ತದೆ ನಿಮ್ಗೆ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆದ್ರೂ ಬೇಕು ಇದರಿಂದ ಸ್ವಲ್ಪ ಇದರ ರಿಸಲ್ಟ್ ಸಿಗ್ಬೇಕಾದ್ರೆ. ಒಂದೆರಡು ದಿನ ಬಿಟ್ಟು ನಂಗೆ ರಿಸಲ್ಟ್ ಸಿಕ್ಕಿಲ್ಲ, ಈ ಪ್ರಾಡಕ್ಟ್ ಒಳ್ಳೇದಿಲ್ಲ ಅಂತ ಯಾವ ಪ್ರಾಡಕ್ಟ್ ನಾವು ಹೇಳುವಾಗಿಲ್ಲ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಆ ನನ್ಗೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಈ ಪ್ರಾಡಕ್ಟ್, ಈ ವಿಡಿಯೋ ಹೇಗನ್ಸಿದೆ ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.